ಹನ್ನೊಂದು ಗಂಟೆಗೆ ಗಾಂಧಿ ಸ್ಟ್ಯಾಚ್ಯೂ ಏನಿದೆ ಎಂ ಜಿ ರೋಡ್ನಲ್ಲಿ, ಅಲ್ಲಿ ಸ್ಟ್ಯಾಚ್ಯೂ ಏನಿದೆ, ನಮ್ಮ ಬೆಂಗಳೂರು ನಗರದ ಎಲ್ಲ ಶಾಸಕರುಗಳು, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಮುಖಂಡರುಗಳು, ಎಲ್ಲ ನಮ್ಮ ಪಕ್ಷದ ವಿವಿಧ ಸಂಸ್ಥೆಯವರೆಲ್ಲ ಸೇರಿಕೊಳ್ತಾರೆ. ಸೇರಿಕೊಂಡು ಅಲ್ಲಿಂದ ಈ ನಮ್ಮ ಭಾರತ್ ಜೋಡೋ ಭವನ್ವರೆಗೂ ಅಲ್ಲಿ ಒಂದು ಅವರು ಪಕ್ಷದ ವತಿಯಿಂದ ಒಂದು ಗಾಂಧಿ ನಡಿಗೆಯನ್ನು ಅವರು ಕೂಡ ಒಂದು ಪಾದಯಾತ್ರದಲ್ಲಿ ಅವರು ಬರ್ತಾರೆ. ಜ್ಯೋತಿ ಕೂಡ ಬೆಳಗ್ತದೆ, ಆ ಜ್ಯೋತಿ ಕೂಡ ಪ್ರಾರಂಭ ಆಗ್ತದೆ. ಆ ಜ್ಯೋತಿ ಪ್ರಾರಂಭ ಆಗಿ ಆ ಜ್ಯೋತಿ ಇಲ್ಲಿಗೆ ಭಾರತ್ ಜೋಡೋ ಭವನ್ಗೆ ಬರ್ತದೆ. ಎಲ್ಲರೂ ಕೂಡ ಎಲ್ಲ ಸಂಘ ಸಂಸ್ಥೆಯವರು ಅವತ್ತು ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇಚ್ಛೆ ಇಡ್ತಾರೆ, ಅವರೆಲ್ಲರೂ ಕೂಡ ಈ ಒಂದು ಎಷ್ಟು ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಏನಾಗ್ತದೆ ಇಲ್ಲಿವರೆಗೂ ಭಾರತ್ ಜೋಡೋ ಭವನ ಬರ್ತದೆ. ಭಾರತ್ ಜೋಡೋ ಭವನಲ್ಲಿ ಕಾರ್ಯಕ್ರಮ ಆಗ್ತದೆ. ಇಲ್ಲೂ ಕೂಡ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಅಸೆಂಬ್ಲಿ ಹೆಡ್ ಕ್ವಾರ್ಟರ್ಸ್ನಲ್ಲಿ, ಬ್ಲಾಕ್ನಲ್ಲಿ ಮತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅಲ್ಲೂ ಕೂಡ ಅವರು ಇದನ್ನು ಇದೇ ರೀತಿ ಪಾಲನೆ ಮಾಡಬೇಕು. ಅಲ್ಲೂ ಕೂಡ ನಾವು ಝೂಮ್ ಕನೆಕ್ಷನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಒಂದು ಲಿಂಕನ್ನು ಕೊಟ್ಟಿರ್ತೇವೆ. ಅಲ್ಲೂ ಟಿ ವಿನೋ ಎಲ್ ಇ ಡಿನೋ ಹಾಕ್ಕೊಳ್ಬೇಕು. ಇಲ್ಲೂ ಕೂಡ ಒಂದು ಪ್ರತಿಜ್ಞಾ ವಿಧಿಯನ್ನು ನಾವು ಬೋಧನೆ ಮಾಡ್ತೇವೆ. ನಮ್ಮ ಸ್ವಚ್ಛತೆ ಬಗ್ಗೆ ಏನು ಗಾಂಧೀಜಿಯವರು ಏನು ನಮ್ಮ ಕಾರ್ಯಕ್ರಮವನ್ನು ಕೊಟ್ಟರು ಅದನ್ನೆಲ್ಲ ಕೂಡ ನಾವು ಅವರಿಗೆ ಬೋಧನೆಯನ್ನು ಮಾಡಿ, ಇಲ್ಲೇನು ನಮ್ಮ ಐದು ವರ್ಷದ ಸರ್ಕಾರ ಮತ್ತು ಪಕ್ಷ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸ್ತದೆ, ಏಕೆಂದರೆ ಪಕ್ಷ ಸರ್ಕಾರಕ್ಕೆ ಗೈಡ್ ಮಾಡೋಂಥ ವ್ಯವಸ್ಥೆ ಕೂಡ ಇವತ್ತು ನಾವು ಮಾಡಿಕೊಂಡಿದ್ದೇವೆ. ಅದು ಕೂಡ ಇವತ್ತು ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಜನತೆಗೆ ತಿಳಿಸ್ತೇವೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ತಿಳಿಸ್ತೇವೆ. ಯಾವ ರೀತಿ ನಮ್ಮ ಗಾಂಧೀಜಿಯವರು ನಾಯಕತ್ವವನ್ನು ವಹಿಸಿಕೊಂಡು ಹೆಜ್ಜೆ ಹಾಕಿ ನಮ್ಗೆ ಯಾವ ರೀತಿ ಮಾರ್ಗದರ್ಶನವನ್ನು ನಮ್ಮ ಬದುಕಿನಲ್ಲೇ ಒಂದು ದೊಡ್ಡ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರ ಜೀವನನೇ, ಅವರ ಚರಿತ್ರೆನೇ ನಮ್ಮೆಲ್ಲರಿಗೂ ಒಂದು ಆಧಾರ, ಆದರ್ಶ, ಆಧಾರ ಸ್ತಂಭ, ನಾವು ಕಲಿಯುವಂಥದ್ದು. ಸೊ ಇವೆಲ್ಲ ಕೂಡ ನಾವು ಅದೆಲ್ಲ ನಮ್ಮ ಮುಂದಿನ ಯುವಕರಿಗೆ ಅವರ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಾವೀಗಾಗಲೇ ಪಟ್ಟಿಯನ್ನು ನಾವು ಮಾಡಿಕೊಂಡಿದ್ದೇವೆ.